ನಮಸ್ಕಾರ ರೈತ ಬಾಂಧವರೇ, ನಿಮ್ಮ ಮುಂದೆ ಇವತ್ತು ಎಲ್ ನಾರಾಯಣ ರೆಡ್ಡಿಯವರು ಬರೆದಿರತಕ್ಕಂಥ ಸುಸ್ಥಿರ ಕೃಷಿ ಪಾಠಗಳು ಈ ಪುಸ್ತಕ ತೆಗೆದುಕೊಂಡು ಬಂದಿದ್ದೇನೆ. ಇದು ತುಂಬ ಅದ್ಭುತವಾದ ಪುಸ್ತಕ. ಹೊಸ ರೈತರಿಗೆ ಕೃಷಿ ಬಗ್ಗೆ ಒಂದು ಉತ್ತಮವಾದ ಪುಸ್ತಕ. ಇದರಲ್ಲಿ ಮಣ್ಣಿನ ಸಂರಕ್ಷಣೆ ಮತ್ತು ಸುಧಾರಣೆ, ಸಾವಯವ ಗೊಬ್ಬರಗಳು, ರೋಗ ಕೀಟ ಇನ್ನಿಲ್ಲ ಕಾಟ, ಮರವೆಂಬ ಶ್ರೀನಿಧಿ, ಸುಸ್ಥಿರ ಕೃಷಿ ಹಾದಿಗಳು, ಕೃಷಿ ಬೇಕಿರಲಿಲ್ಲ, ಹೀಗೆ ಅನೇಕ ವಿಷಯಗಳ ಬಗ್ಗೆ ಇದರಲ್ಲಿ ಚರ್ಚೆ ಮಾಡಲಾಗಿದೆ. ದಯವಿಟ್ಟು ಯುವ ರೈತರು ಈ ಪುಸ್ತಕವನ್ನು ತೆಗೆದುಕೊಂಡು ಓದಿ. ಇದು ಎಲ್ಲ ರೈತರಿಗೂ ಅನುಕೂಲವಾಗುವಂಥ ಪುಸ್ತಕ. ಎಲ್ಲರಿಗೂ ಒಳ್ಳೆಯ ಮಾಹಿತಿ ಸಿಗುತ್ತೆ. ನಾರಾಯಣ ರೆಡ್ಡಿಯವರು ತಮ್ಮ ಜೀವನ ಉದ್ದಕ್ಕೂ ಕೃಷಿಯಲ್ಲಿ ಹೊಸ ಹೊಸ ಸಂಶೋಧನೆಗಳನ್ನು ಮಾಡಿದ್ದಾರೆ. ಈ ಪುಸ್ತಕದಲ್ಲಿ ಮಣ್ಣು ಹೇಗಿರಬೇಕು, ಪ್ರತಿಯೊಂದು ಸಸ್ಯಗಳ ಬಗ್ಗೆ, ಹಸಿರೆಲೆ ಗೊಬ್ಬರ ಈ ಥರದ ಹಾಗೂ ಹಸು ಸಾಕಾಣಿಕೆ, ಕುರಿ ಸಾಕಾಣಿಕೆ, ಹಾಗೆ ಎಲ್ಲ ಥರದ ಕೀಟಗಳ ಬಗ್ಗೆ, ಕೀಟಗಳನ್ನು ಹೇಗೆ ನಿಯಂತ್ರಣ ಮಾಡಬೇಕು ಎಲ್ಲವನ್ನು ತಿಳಿಸಿಕೊಟ್ಟಿದ್ದಾರೆ. ದಯವಿಟ್ಟು ಈ ಪುಸ್ತಕವನ್ನು ತೆಗೆದುಕೊಂಡು ಓದಿ. ಈ ಪುಸ್ತಕದ ಬೆಲೆ ಬಂದು ನೂರ ಹತ್ತು ರೂಪಾಯಿ ಇದೆ. ದಯವಿಟ್ಟು ಎಲ್ಲ ರೈತರು ತೆಗೆದುಕೊಂಡು ಓದಿ.